Welcome to Kittys Micro Solutions, your trusted partner for innovative web and software development.
Start your own reseller business with Kittys Micro Solutions. Without money investment, only marketing skills investment.
ಎಲ್ರಿಗೂ ನಮಸ್ಕಾರ, ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ಕಿಟ್ಟಿಸ್ ಮೈಕ್ರೋ ಸೊಲ್ಯೂಷನ್ಸ್ ಇದೆಯಲ್ಲ, ಆ ಕಂಪನಿ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ ಅಂತಿದೀವಿ.
ಹ್ಮ್
ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಅವರ ಆ ರೀಸೆಲರ್ ಪ್ರೋಗ್ರಾಮ್ ಮತ್ತೆ ಹೇಗೆ ಅವರು ಸೌತ್ ಏಷ್ಯಾ ದೇಶಗಳ ಟ್ಯಾಕ್ಸ್ ರೂಲ್ಸ್ಗೆ ತಕ್ಕ ಹಾಗೆ ಸಾಫ್ಟ್ವೇರ್ ಕಸ್ಟಮೈಸ್ ಮಾಡ್ತಾರೆ ಅನ್ನೋದ್ರ ಮೇಲೆ ಫೋಕಸ್ ಮಾಡೋಣ.
ಹ್ಮ್ ಹೌದು.
ನಮ್ಮತ್ರ ಇರೋದು ಕಂಪನಿ ವೆಬ್ಸೈಟ್ನ ಕೆಲವು ಭಾಗಗಳು ಮತ್ತೆ ಕಾಂಟ್ಯಾಕ್ಟ್ ಡೀಟೇಲ್ಸ್.
ಸರಿ.
ಸೊ ನಮ್ಮ ಗುರಿ ಏನಂದ್ರೆ, ಈ ಬಿಸ್ನೆಸ್ ಆಪರ್ಚುನಿಟಿ ಮತ್ತೆ ಅವರ ವರ್ಕಿಂಗ್ ಸ್ಟೈಲ್ ಹೇಗಿದೆ ಅಂತ ಅರ್ಥ ಮಾಡ್ಕೊಳ್ಳೋದು.
ಓಕೆ.
ಸರಿ, ಹಾಗಾದ್ರೆ ಶುರು ಮಾಡೋಣ. ಇದರ ಡೀಟೇಲ್ಸ್ ನೋಡೋಣ.
ಖಂಡಿತ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ಇದೊಂದು ಸಾಫ್ಟ್ವೇರ್ ಕಂಪನಿ. ಪಾರ್ಟ್ನರ್ಶಿಪ್ ಮೂಲಕ ಎಸ್ಪೆಷಲಿ ಸೌತ್ ಏಷ್ಯಾದಲ್ಲಿ ಎಕ್ಸ್ಪ್ಯಾಂಡ್ ಆಗ್ಬೇಕು ಅಂತ ನೋಡ್ತಿದ್ದಾರೆ.
ಹ್ಮ್
ಇಲ್ಲಿ ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ ಗೊತ್ತಾ, ಆ ರೀಜನಲ್ಲಿ ಟ್ಯಾಕ್ಸ್ ರೂಲ್ಸ್ ಇದೆಯಲ್ಲ, ಅದು ತುಂಬಾ ಕಾಂಪ್ಲಿಕೇಟೆಡ್ ಮತ್ತೆ ಬೇರೆ ಬೇರೆ ಥರ ಇರುತ್ತೆ.
ಹೌದು ಹೌದು.
ಸೊ ಅದಕ್ಕೆ ತಕ್ಕ ಹಾಗೆ ಅವರ ಪ್ರಾಡಕ್ಟ್ಗಳನ್ನ ರೆಡಿ ಮಾಡ್ತಿದ್ದಾರೆ. ಇದು ಬರೀ ಟೆಕ್ನಾಲಜಿ ಅಲ್ಲ, ಇದರಲ್ಲಿ ಬಿಸ್ನೆಸ್ ಸ್ಟ್ರಾಟಜಿ ಮತ್ತೆ ಲೋಕಲ್ ಮಾರ್ಕೆಟ್ಗೆ ಹೊಂದಿಕೊಳ್ಳೋ ಕೆಪಾಸಿಟಿ ಎರಡೂ ಇದೆ. ನೋಡೋಣ ಇದನ್ನ.
ಓಕೆ, ಫಸ್ಟು ಈ ರೀಸೆಲ್ಲರ್ ಪ್ರೋಗ್ರಾಮ್ ಬಗ್ಗೆನೇ ಮಾತಾಡೋಣ.
ಹ್ಮ್
ಕಿಟ್ಟೀಸ್ ಮೈಕ್ರೋ ಸೊಲ್ಯೂಷನ್ಸ್ ಅವರ ಜೊತೆ ಪಾರ್ಟ್ನರ್ ಆಗಿ ಅಂತ ಕರೀತಾ ಇದ್ದಾರೆ. ಅವರು ರೀಸೆಲ್ಲರ್, ಚಾನಲ್ ಪಾರ್ಟ್ನರ್, ಫ್ರಾಂಚೈಸ್ ಈ ಥರ ಪದಗಳನ್ನೆಲ್ಲ ಬಳಸಿದ್ದಾರೆ.
ಹೌದು, ಆಲ್ಮೋಸ್ಟ್ ಒಂದೇ ಅರ್ಥದಲ್ಲಿರ್ಬೇಕು.
ಹೌದು, ಅಂದ್ರೆ ಕಂಪನಿ ಪ್ರಾಡಕ್ಟ್ಸ್ ಮಾರಾಟ ಮಾಡೋಕೆ ಹೆಲ್ಪ್ ಮಾಡೋ ಪಾರ್ಟ್ನರ್ಸ್ ಅಷ್ಟೇ ಅಲ್ವಾ?
ಹೌದು.
ಇವರ ಟಾರ್ಗೆಟ್ ಆಡಿಯನ್ಸ್ ಅಂದ್ರೆ ಮೇನ್ ಆಗಿ ಇಂಡಿಯಾ, ಪಾಕಿಸ್ತಾನ್, ಅಫ್ಘಾನಿಸ್ತಾನ್, ನೇಪಾಲ್, ಭೂತಾನ್, ಬಾಂಗ್ಲಾದೇಶ್, ಚೀನಾ ಮತ್ತೆ ಮ್ಯಾನ್ಮಾರ್ ಇಲ್ಲಿರೋರು.
ಕರೆಕ್ಟ್. ಇವರು ಕೊಡ್ತಿರೋ ಮೇನ್ ಆಫರಿಂಗ್ ಅಂದ್ರೆ ಜಿ ಎಸ್ ಟಿ ಅಥವಾ ವಿ ಎ ಟಿ ಇರುತ್ತಲ್ಲ, ಆಯಾ ದೇಶದ ಲೋಕಲ್ ಟ್ಯಾಕ್ಸ್ಗೆ ಸೆಟ್ ಆಗಿರೋ E R P software.
ಹ್ಮ್ E R P ಅಂದ್ರೆ?
ಅಂದ್ರೆ ಬಿಸ್ನೆಸ್ನ ಮೇನ್ ಕೆಲ್ಸಗಳಾದ accounting, stock management, sales, purchase ಇದೆಲ್ಲ ಒಂದೇ ಸಾಫ್ಟ್ವೇರಲ್ಲಿ ಮ್ಯಾನೇಜ್ ಮಾಡುವಂಥದ್ದು.
ಓಕೆ ಓಕೆ
ಇದರಲ್ಲಿ ರೆಡಿಮೇಡ್ ಆಪ್ಷನ್ಸ್ ಕೂಡ ಇದೆ, ಮತ್ತೆ ಕಸ್ಟಮೈಸ್ ಮಾಡೋ ಅವಕಾಶನೂ ಇದೆ. ಜೊತೆಗೆ ಇ ಕಾಮರ್ಸ್ ವೆಬ್ಸೈಟ್ಸ್ ಮತ್ತೆ ಆನ್ಲೈನ್ ಅಥವಾ ಆಫ್ಲೈನ್ ಇ ಆರ್ ಪಿ systems ಕೂಡ ಕೊಡ್ತಾರೆ.
ಹ್ಮ್ ಈ ಬಿಸ್ನೆಸ್ ಮಾಡೆಲ್ ಬಗ್ಗೆ ಏನನ್ಸುತ್ತೆ? ಇದರ ಹಿಂದಿನ ಸ್ಟ್ರಾಟಜಿ ಏನಾಗಿರ್ಬೋದು?
ಇದ್ರ ಹಿಂದೆ ಇರೋ ತಂತ್ರ ಕ್ಲಿಯರ್ ಆಗಿದೆ ಅನಿಸ್ತೆ. ಲೋಕಲ್ ಪಾರ್ಟ್ನರ್ಗಳನ್ನ ಮೇನ್ ಆಗಿ ಲೀಡ್ ಜನರೇಷನ್ಗೆ ಯೂಸ್ ಮಾಡ್ಕೊಳ್ಳೋದು.
ಅಂದ್ರೆ?
ಅಂದ್ರೆ ಪೊಟೆನ್ಷಿಯಲ್ ಕಸ್ಟಮರ್ಸ್ ಯಾರು ಅಂತ ಕಂಡ್ಹಿಡಿದು ಕಂಪನಿಗೆ ಇಂಟ್ರೊಡ್ಯೂಸ್ ಮಾಡೋ ಕೆಲ್ಸ.
ಹ್ಮ್ ಸರಿ.
ಇದ್ರಿಂದ ಕಂಪ್ನಿ ಏನ್ ಮಾಡ್ಬೋದು ಅಂದ್ರೆ, software development, customization, technical support ಈ ತರ ಕೋರ್ ಕೆಲ್ಸಗಳ ಮೇಲೆ ಜಾಸ್ತಿ ಫೋಕಸ್ ಮಾಡ್ಬೋದು.
ಹೌದು.
ಇನ್ನೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಅಂದ್ರೆ, ಪಾರ್ಟ್ನರ್ ಆಗೋಕೆ ಜಾಸ್ತಿ ಅಡ್ಡಿಗಳಿಲ್ಲ.
ಶೂನ್ಯ ಹೂಡಿಕೆ ಮತ್ತೆ ಕೋಡಿಂಗ್ ಅಥವಾ ಟೆಕ್ನಿಕಲ್ ನಾಲೆಜ್ ಬೇಕಾಗಿಲ್ಲ ಅಂತ ಅವರೇ ಹೇಳಿದೆ.
ಓ, ಶೂನ್ಯ ಹೂಡಿಕೆ ಅಂದ್ರೆ ಅದು ತುಂಬಾ ಅಟ್ರಾಕ್ಟಿವ್ ಆಗಿ ಕೇಳಿಸುತ್ತೆ.
ಹೌದು.
ಬಟ್ ನಿಜವಾಗ್ಲೂ ಯಾವುದೇ ಇನ್ವೆಸ್ಟ್ಮೆಂಟ್ ಇಲ್ವಾ?
ಅದು ಒಳ್ಳೆ ಪ್ರಶ್ನೆ. ಫಿನಾನ್ಷಿಯಲ್ ಇನ್ವೆಸ್ಟ್ಮೆಂಟ್ ಇಲ್ಲ ಅಂತ ಅವ್ರು ಹೇಳ್ತಿರ್ಬೋದು. ಆದ್ರೆ ಪಾರ್ಟ್ನರ್ಸ್ ಅವರ ಟೈಮ್, ಎಫರ್ಟ್, ಆಮೇಲೆ ಅವರದೇ ಮಾರ್ಕೆಟಿಂಗ್ ಪ್ರಯತ್ನಗಳು, ಇದೆಲ್ಲ ಇನ್ವೆಸ್ಟ್ ಮಾಡ್ಲೇಬೇಕಾಗುತ್ತೆ ಅಲ್ವಾ?
ಹೌದು, ಖಂಡಿತ. ಅದು ಕೂಡ ಒಂದು ರೀತಿಯ ಇನ್ವೆಸ್ಟ್ಮೆಂಟ್.
ಹೌದು. ಇದರ ಸಕ್ಸಸ್ಸು ಆ ಪಾರ್ಟ್ನರ್ನ ಮೋಟಿವೇಶನ್, ಅವರ ಲೋಕಲ್ ಕಾಂಟ್ಯಾಕ್ಟ್ಸ್ ಮತ್ತೆ ಮಾರ್ಕೆಟ್ನ ಹೇಗೆ ಅರ್ಥ ಮಾಡ್ಕೊಂಡಿದ್ದಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ದುಡ್ಡಿನ ಹೊರೆ ಇಲ್ಲ ಅಂದ್ರೂ ಪ್ರಯತ್ನದ ಹೊರೆ ಅಂತೂ ಇದ್ದೇ ಇರುತ್ತೆ.
ಹ್ಮ್ ಅದು ಸ್ಪಷ್ಟ ಆಯ್ತು. ಹಾಗಾದ್ರೆ ಸೋರ್ಸ್ ಪ್ರಕಾರ ಈ ಪಾಲುದಾರರ ಎಕ್ಸಾಕ್ಟ್ ರೋಲ್ ಏನು? ಅವ್ರು ಏನ್ ಮಾಡಬೇಕು?
ಪಾರ್ಟ್ನರ್ಸ್ ಕೆಲ್ಸ ಒಂದು ಬ್ರಿಡ್ಜ್ ತರ. ಅವರು ಮೊದಲು ಪೊಟೆನ್ಷಿಯಲ್ ಗ್ರಾಹಕರನ್ನ ಗುರುತಿಸ್ಬೇಕು, ಅದೇ ಲೀಡ್ ಜನರೇಷನ್.
ಸರಿ.
ಆಮೇಲೆ ಆ ಗ್ರಾಹಕರ ಬಿಸ್ನೆಸ್ ಅಗತ್ಯತೆಗಳು ಏನು, ಅವರಿಗೆ ಯಾವ ತರ ಸಾಫ್ಟ್ವೇರ್ ಸೊಲ್ಯೂಷನ್ ಬೇಕು ಅಂತ ಡೀಟೇಲ್ ಆಗಿ ತಿಳ್ಕೋಬೇಕು.
ಓಕೆ.
ಈ ಇನ್ಫಾರ್ಮೇಶನ್ ಎಲ್ಲ ಸೇರಿಸಿ ಅದನ್ನ ಒಂದು ಕ್ವಾಲಿಫೈಡ್ ಲೀಡ್ ಆಗಿ ಕಂಪನಿಗೆ ಕಳಿಸ್ಬೇಕು. ಇದಕ್ಕಾಗಿ ಅವರು ತಮ್ಮ ಅಕೌಂಟಿಂಗ್ ನಾಲೆಜ್ ಅಥವಾ ಸೇಲ್ಸ್, ಮಾರ್ಕೆಟಿಂಗ್ ಸ್ಕಿಲ್ಸ್ ಯೂಸ್ ಮಾಡ್ಬೋದು ಅಂತ ಹೇಳಿದ್ದಾರೆ.
ಅಂದ್ರೆ ಸಿಂಪಲ್ ಆಗಿ ಸರಿಯಾದ ಕಸ್ಟಮರ್ ಕಂಡಿಡಿದು ಅವರ ರಿಕ್ವೈರ್ಮೆಂಟ್ ಅರ್ಥ ಮಾಡಿಕೊಂಡು ಕಂಪನಿಗೆ ತಿಳಿಸಿದ್ರೆ ಸಾಕು.
ಹೌದು, ಬಹುತೇಕ ಅಷ್ಟೇ. ಮುಂದಿಂದೆಲ್ಲ ಕಂಪನಿ ನೋಡ್ಕೊಳ್ಳುತ್ತೆ.
ಓ.
ಹೌದು, ಇದನ್ನೇ ಅವರು the heavy lifting ಅಂತ ಹೇಳೋದು. ಅಂದ್ರೆ ಟೆಕ್ನಿಕಲ್ ಆಗಿ ಕಷ್ಟ ಇರೋ, ಜಾಸ್ತಿ ಟೈಮ್ ತಗೊಳ್ಳೋ ಕೆಲಸಗಳನ್ನೆಲ್ಲ ಕಿಟ್ಟಿಸ್ ಮೈಕ್ರೋ ಸೊಲ್ಯೂಷನ್ಸ್ ಅವರೇ ಮಾಡ್ತಾರೆ.
ಉದಾಹರಣೆಗೆ?
ಸಾಫ್ಟ್ವೇರ್ ಇನ್ಸ್ಟಾಲ್ ಮಾಡೋದು, ಅವರ ರಿಕ್ವೈರ್ಮೆಂಟ್ಗೆ ತಕ್ಕ ಹಾಗೆ ಸೆಟಪ್ ಮಾಡೋದು, ಆಮೇಲೆ ಕಸ್ಟಮರ್ಗೆ ಮತ್ತೆ ಅವರ ಸ್ಟಾಫ್ಗೆ ಟ್ರೈನಿಂಗ್ ಕೊಡೋದು, ಮತ್ತೆ ಆಮೇಲೆ ಬರೋ ಟೆಕ್ನಿಕಲ್ ಸಪೋರ್ಟ್ ಎಲ್ಲವೂ ಅವರೇ ನೋಡ್ಕೊಳ್ತಾರೆ.
ಹ್ಮ್ ಸರಿ ಸರಿ.
ಈ ಥರ ಕೆಲಸ ಹಂಚ್ಕೊಡೋದ್ರಿಂದ ಪಾರ್ಟ್ನರ್ಗೆ ಟೆಕ್ನಿಕಲ್ ಪ್ರೆಷರ್ ಮತ್ತೆ ರಿಸ್ಕ್ ಎರಡೂ ಕಡಿಮೆ ಆಗುತ್ತೆ.
ಹ್ಮ್
ಅವರು ತಮ್ಮ ಸ್ಟ್ರಾಂಗ್ ಏರಿಯಾ, ಅಂದ್ರೆ sales, relationship management, local market knowledge, ಇದ್ರ ಮೇಲೆ ಗಮನ ಕೊಡ್ಬೋದು.
ಇದು ಪಾರ್ಟ್ನರ್ಗೆ ಅನುಕೂಲಕರವಾಗೇ ಇದೆ. ಬಟ್ ಪಾಲುದಾರರಿಗೆ ಸ್ವಲ್ಪನಾದ್ರೂ ಟೆಕ್ನಿಕಲ್ ಅರಿವು ಬೇಡವಾ? ಈಗ ಕಸ್ಟಮರ್ ಏನೋ ಕೇಳ್ತಾರೆ, ಅದಕ್ಕೆ ಉತ್ತರಿಸೋಕೆ.
ಆಮೇಲೆ ಕಸ್ಟಮರ್ ರಿಕ್ವೈರ್ಮೆಂಟ್ಗೆ ಹೇಗೆ ನಮ್ಮ ಸೊಲ್ಯೂಷನ್ ಮ್ಯಾಚ್ ಆಗುತ್ತೆ ಅನ್ನೋ ಅರಿವಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ.
ಹ್ಮ್
ಕಸ್ಟಮರ್ ಜೊತೆ ಒಂದು ಟ್ರಸ್ಟ್ ಬಿಲ್ಡ್ ಮಾಡೋಕೆ ಮತ್ತೆ ಸರಿಯಾದ ಲೀಡ್ಸ್ ಗುರುತಿಸೋಕೆ ಇದು ಇಂಪಾರ್ಟೆಂಟ್ ಅಲ್ವಾ?
ಹೌದು ಹೌದು.
ಬಹುಶಃ ಕಂಪನಿ ಕಡೆಯಿಂದ ಪಾರ್ಟ್ನರ್ಗಳಿಗೆ ಏನಾದ್ರೂ ಬೇಸಿಕ್ ಟ್ರೈನಿಂಗ್ ಅಥವಾ ಮಾಹಿತಿ ಕೊಡ್ಬೋದು. ಆದ್ರೆ ಸೋರ್ಸ್ನಲ್ಲಿ ಅದ್ರ ಬಗ್ಗೆ ಕ್ಲಿಯರ್ ಆಗಿ ಹೇಳಿಲ್ಲ. ಕೋಡಿಂಗ್ ನಾಲೆಜ್ ಬೇಕಾಗಿಲ್ಲ ಅಂದಿರ್ಬೋದು, ಬಟ್ ಪ್ರಾಡಕ್ಟ್ ಹೇಗೆ ಕೆಲಸ ಮಾಡುತ್ತೆ ಅಂತ ಗೊತ್ತಿದ್ರೆ ಒಳ್ಳೇದು.
ಹ್ಮ್ ಸರಿ, ಓಕೆ. ಈಗ ಯಾರೆಲ್ಲ ಈ ಪಾರ್ಟ್ನರ್ಶಿಪ್ ಪ್ರೋಗ್ರಾಮ್ಗೆ ಸೇರ್ಬೋದು ಅಂತ ನೋಡೋಣ. ಒಂದು ಲಿಸ್ಟ್ ಕೊಟ್ಟಿದ್ದಾರೆ ಅಲ್ವಾ?
ಹೌದು, ಆ ಲಿಸ್ಟ್ ಸಾಕಷ್ಟಿದೆ. Accounting professionals, tax consultants, digital marketing agencies, ಆಮೇಲೆ ಬಿಸ್ನೆಸ್ ಡೆವಲಪ್ಮೆಂಟ್ ಕನ್ಸಲ್ಟೆಂಟ್ಸ್.
ಹ್ಮ್.
ಕಂಪ್ಯೂಟರ್ ಹಾರ್ಡ್ವೇರ್ ಮಾರೋರು, ಬೇರೆ ಕಾಂಪಿಟೇಟಿವ್ ಅಲ್ಲದ ಸಾಫ್ಟ್ವೇರ್ ಮಾರೋರು, ಹೊಸ ಸ್ಟಾರ್ಟ್ಅಪ್ಗಳು, ಫ್ರೀಲ್ಯಾನ್ಸರ್ಸ್, ಮತ್ತೆ ತಮ್ಮ ಬಿಸ್ನೆಸ್ ನೆಟ್ವರ್ಕ್ ಯೂಸ್ ಮಾಡಿ ಎಕ್ಸ್ಟ್ರಾ ಇನ್ಕಮ್ ಮಾಡಬೇಕು ಅನ್ನೋ ಆಂಟ್ರಪ್ರಿನರ್ಸ್, ಹೀಗೆ ಬೇರೆ ಬೇರೆ ತರದವರು ಸೇರಬಹುದು ಅಂತ ಹೇಳಿದ್ದಾರೆ.
ಆಹಾ ಇವರೆಲ್ಲರಿಗೂ ಸಿಗೋ ಮೇನ್ ಬೆನಿಫಿಟ್ಸ್ ಏನು? ಹೈ ಕಮಿಷನ್ ಬಿಟ್ಟು ಬೇರೆ ಏನಿದೆ?
ಹೈ ಕಮಿಷನ್ ಜೊತೆಗೆ ಅವರಿಗೆ ಮಾರ್ಕೆಟಿಂಗ್ ಮಟೀರಿಯಲ್ಸ್ ಕೊಡ್ತಾರೆ, ಅಂದ್ರೆ ಬ್ರೋಷರ್ಸ್, ಪ್ರೆಸೆಂಟೇಷನ್ಸ್ ಇರಬಹುದು.
ಓಕೆ.
ಮತ್ತೆ ಪಾರ್ಟ್ನರ್ಗಳಿಗಾಗಿಯೇ ಒಂದು ಸಪೋರ್ಟ್ ಸಿಸ್ಟಮ್ ಇರುತ್ತೆ ಅಂತಾನೂ ಹೇಳಿದ್ದಾರೆ.
ಹ್ಮ್
ಇದನ್ನ ಅವ್ರ ಕಂಪ್ನಿ ಫಿಲಾಸಫಿ ಜೊತೆ ಲಿಂಕ್ ಮಾಡಿದ್ರೆ ಒಂದು ಇಂಟ್ರೆಸ್ಟಿಂಗ್ ವಿಷಯ ಗೊತ್ತಾಗತ್ತೆ. ಅವರು ವೆಬ್ಸೈಟ್ನಲ್ಲಿ "People matter to us", ಜನ ನಮ್ಗೆ ಮುಖ್ಯ ಅಂತ ಹೇಳಿದ್ದಾರೆ.
ಹೌದು, ನೋಡಿದೆ.
ಮತ್ತೆ ನಾವು ಕ್ರಿಯೇಟಿವ್ ಪ್ರಾಬ್ಲಮ್ ಸಾಲ್ವರ್ಸ್ ಅಂತಾನೂ ಹೇಳಿದ್ದಾರೆ. ಸೊ ಈ ಪಾರ್ಟ್ನರ್ಶಿಪ್ ಮಾಡೆಲ್ ಬರೀ ಪ್ರಾಡಕ್ಟ್ ಮಾರೋದಕ್ಕಿಂತ ಹೆಚ್ಚಾಗಿ ಲೋಕಲ್ ಟ್ಯಾಲೆಂಟ್ ಮತ್ತೆ ಎಕ್ಸ್ಪರ್ಟೀಸ್ ಜೊತೆ ಕೊಲಾಬ್ರೇಟ್ ಮಾಡೋ ಅವರ ಉದ್ದೇಶವನ್ನು ತೋರ್ಸುತ್ತೆ ಅನ್ಸುತ್ತೆ.
ಹೌದು, ಅದು ಒಂದು ರೀತಿ.
ಬೇರೆ ಬೇರೆ ಬ್ಯಾಕ್ಗ್ರೌಂಡ್ ಇರೋ ಪಾರ್ಟ್ನರ್ಗಳಿಗೆ ಇದು ಬೇರೆ ಬೇರೆ ರೀತಿ ವ್ಯಾಲ್ಯೂ ಕೊಡಬಹುದು. ಈಗ ಒಬ್ಬ ಅಕೌಂಟಿಂಗ್ ಪ್ರೊಫೆಷನಲ್ ಇದ್ರೆ ಅವರು ತಮ್ಮ ಕ್ಲೈಂಟ್ಗೆ ಈ ಸಾಫ್ಟ್ವೇರ್ ಸಜೆಸ್ಟ್ ಮಾಡಿ ತಮ್ಮ ಸೇವೆಗೆ ಒಂದು ಆಡೆಡ್ ವ್ಯಾಲ್ಯೂ ಕೊಡಬಹುದು.
ಹ್ಮ್ ಸರಿ.
ಹಾಗೇನೆ ಒಬ್ಬ ಹಾರ್ಡ್ವೇರ್ ಮಾರೋರು ಒಂದು ಕಂಪ್ಲೀಟ್ ಪ್ಯಾಕೇಜ್ ತರ ಇದನ್ನ ಕೊಡಬಹುದು.
ಅರ್ಥ ಆಯ್ತು. ಈಗ ಅವರು ಕೊಡೋ ಸಾಫ್ಟ್ವೇರ್ ಸೊಲ್ಯೂಷನ್ಸ್ ಬಗ್ಗೆ ಸ್ವಲ್ಪ ಮಾತಾಡೋಣ. ಏನ್ ಮೇನ್ ಆಗಿ ಕೊಡ್ತಾರೆ?
ಮೇನ್ ಪ್ರಾಡಕ್ಟ್ ಅಂದ್ರೆ ಜಿಎಸ್ಟಿ, ವ್ಯಾಟ್ ತರಹದ ಲೋಕಲ್ ಟ್ಯಾಕ್ಸ್ಗೆ ಸಪೋರ್ಟ್ ಮಾಡೋ ಇಆರ್ಪಿ ಅಕೌಂಟಿಂಗ್ ಸಾಫ್ಟ್ವೇರ್.
ಓಕೆ.
ಇದು ಸಣ್ಣ ಮತ್ತು ಮಧ್ಯಮ ಗಾತ್ರದ ಬಿಸ್ನೆಸ್ಗಳಿಗೆ billing, stock management, C R M ಮತ್ತೆ ಕಂಪ್ಲೀಟ್ ಅಕೌಂಟಿಂಗ್ಗೆ ಹೆಲ್ಪ್ ಮಾಡುತ್ತೆ.
ಹ್ಮ್.
ಇದಲ್ಲದೆ ಸ್ಪೆಸಿಫಿಕ್ ಇಂಡಸ್ಟ್ರೀಸ್ಗೆ ಅಂತ ಕಸ್ಟಮೈಸ್ ಮಾಡಿದ ಇಆರ್ಪಿ ಸೊಲ್ಯೂಷನ್ಸ್ ಕೂಡ ಕೊಡ್ತಾರೆ.
ಹಾ.
ಉದಾಹರಣೆಗೆ manufacturing units, retail, service industries.
ಓಹ್, customised ಕೂಡನಾ?
ಹೌದು. ಅದರ ಜೊತೆಗೆ accounting firms, shops, restaurants, startups ಇವರೆಲ್ಲ ಸಿಂಪಲ್ ಬಿಸ್ನೆಸ್ ವೆಬ್ಸೈಟ್ನಿಂದ ಹಿಡಿದು ಪೇಮೆಂಟ್ ಗೇಟ್ವೇ, ಆರ್ಡರ್ ಟ್ರ್ಯಾಕಿಂಗ್ ಎಲ್ಲ ಇರೋ full fledged e commerce websites ಕೂಡ ಡೆವಲಪ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಓಕೆ, ಇದು ಆಫ್ಲೈನ್ ಅಥವಾ ಕ್ಲೌಡ್ ಎರಡೂ ಇದೆಯಾ?
ಹೌದು, ಕಸ್ಟಮರ್ ಚಾಯ್ಸ್ ಮೇಲೆ. ಕಂಪ್ಯೂಟರ್ನಲ್ಲಿ ಇನ್ಸ್ಟಾಲ್ ಮಾಡೋ ಆಫ್ಲೈನ್ ವರ್ಷನ್ ಆದ್ರೂ ಸರಿ, ಅಥವಾ ಇಂಟರ್ನೆಟ್ ಮೂಲಕ ಎಲ್ಲಿಂದ ಬೇಕಾದ್ರೂ ಆಕ್ಸೆಸ್ ಮಾಡೋ ಕ್ಲೌಡ್ ಬೇಸ್ಡ್ ವರ್ಷನ್ ಆದ್ರೂ ಸರಿ.
ಅಂದ್ರೆ ಬಿಸ್ನೆಸ್ಗಳ ಆಪರೇಷನ್ಸ್ ಸುಲಭ ಮಾಡೋದು, ಮತ್ತೆ ತುಂಬಾ ಮುಖ್ಯವಾಗಿ ಆಯಾ ದೇಶದ ಕಾನೂನು, ಎಸ್ಪೆಷಲಿ ಟ್ಯಾಕ್ಸ್ ರೂಲ್ಸ್ಗೆ ಕಂಪ್ಲೈ ಆಗೋದನ್ನ ನೋಡ್ಕೊಳ್ಳೋದೇ ಇವರ ಮೇನ್ ಫೋಕಸ್ ಇದ್ದಾಗಿದೆ.
ಎಕ್ಸಾಕ್ಟ್ಲಿ. ಇಲ್ಲಿಂದನೇ ಕಸ್ಟಮೈಸೇಷನ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಗೊತ್ತಾಗತ್ತೆ, ಅದರಲ್ಲೂ ಟ್ಯಾಕ್ಸ್ಗೆ ಸಂಬಂಧಪಟ್ಟ ಹಾಗೆ.
ಹ್ಮ್
ಸೋರ್ಸ್ನಲ್ಲಿ ಕ್ಲಿಯರ್ ಆಗಿ ಹೇಳಿದರೆ ಅವರ ಟಾರ್ಗೆಟ್ ದೇಶಗಳು ಇಂಡಿಯಾ, ಪಾಕಿಸ್ತಾನ್, ಅಫ್ಘಾನಿಸ್ತಾನ್, ನೇಪಾಳ್, ಭೂತಾನ್, ಬಾಂಗ್ಲಾದೇಶ್, ಚೀನಾ ಮತ್ತೆ ಮ್ಯಾನ್ಮಾರ್.
ಹೌದು.
ಈ ಪ್ರತಿಯೊಂದು ದೇಶದ ಯುನೀಕ್ ಮತ್ತೆ ಕಾಂಪ್ಲಿಕೇಟೆಡ್ ಟ್ಯಾಕ್ಸ್ ಸಿಸ್ಟಮ್ಗೆ ತಕ್ಕ ಹಾಗೆ ತಮ್ಮ ಇಆರ್ಪಿ ಸಾಫ್ಟ್ವೇರ್ನ ಕಸ್ಟಮೈಸ್ ಮಾಡ್ಕೊಡ್ತೀವಿ ಅಂತ ಅವರು ಹೇಳ್ತಿದ್ದಾರೆ.
ಇದು
ಇದು ಇದು ಬರೀ ಅವರ ಟೆಕ್ನಿಕಲ್ ಕೆಪಾಸಿಟಿ ತೋರಿಸೋದಲ್ಲ, ಈ ಡೈವರ್ಸ್ ಮಾರ್ಕೆಟ್ ಬಗ್ಗೆ ಅವರಿಗಿರೋ ಒಂದು ಡೀಪ್ ಅಂಡರ್ಸ್ಟ್ಯಾಂಡಿಂಗ್ ಕೂಡ ತೋರಿಸುತ್ತೆ. ಯಾಕೆಂದ್ರೆ ಈ ದೇಶಗಳ ನಡುವೆ ಟ್ಯಾಕ್ಸ್ ಕಾನೂನು, ರಿಪೋರ್ಟಿಂಗ್ ಮೆಥಡ್ಸ್ ಎಲ್ಲ ತುಂಬಾನೇ ವ್ಯತ್ಯಾಸ ಇರುತ್ತೆ.
ಹೌದು, ನಿಜ. ಈ ಟ್ಯಾಕ್ಸ್ ವಿಷಯದಲ್ಲಿ ಸೋರ್ಸ್ನಲ್ಲಿ ಪ್ರತಿಯೊಂದು ಟಾರ್ಗೆಟ್ ದೇಶದ ಮೇನ್ ಟ್ಯಾಕ್ಸ್ಗಳ ಲಿಸ್ಟ್ ಕೊಟ್ಟಿದ್ದಾರೆ. ಅದನ್ನ ನೋಡಿದ್ರೆ ಕಸ್ಟಮೈಸೇಷನ್ ಚಾಲೆಂಜ್ ಎಷ್ಟಿರ್ಬೋದು ಅಂತ ಗೊತ್ತಾಗತ್ತೆ.
ಹ್ಮ್
ಇಲ್ಲಿ ನಾವು ಒಂದು ವಿಷಯ ಸ್ಪಷ್ಟಪಡಿಸಬೇಕು. ಈಗ ನಾವು ಹೇಳೋ ಮಾಹಿತಿ ಕಂಪನಿ ಕೊಟ್ಟಿರೋ ಲಿಸ್ಟ್ ಪ್ರಕಾರ. ಅವರು ಯಾವ ಟ್ಯಾಕ್ಸ್ಗಳಿಗೆಲ್ಲ ತಮ್ಮ ಸಾಫ್ಟ್ವೇರ್ ಸೆಟ್ ಮಾಡ್ಬೋದು ಅಂತ ಹೇಳಿದ್ದಾರೆ ಅನ್ನೋದನ್ನ ಮಾತ್ರ ನಾವು ರಿಪೋರ್ಟ್ ಮಾಡ್ತಿದ್ವಿ. ನಾವು ಈ ಟ್ಯಾಕ್ಸ್ ಸಿಸ್ಟಮ್ಗಳನ್ನ ಅನಲೈಸ್ ಮಾಡ್ತಿಲ್ಲ.
ಕರೆಕ್ಟ್. ನಿಷ್ಪಕ್ಷಪಾತವಾಗಿ ಹೇಳೋದು ಮುಖ್ಯ. ಸೋರ್ಸ್ ಪ್ರಕಾರ ಕೆಲವು ಉದಾಹರಣೆಗಳನ್ನ ನೋಡೋದಾದ್ರೆ, ಭಾರತ: Income tax, G S T, corporate tax, customs duty, ಆಮೇಲೆ ಎಸ್ ಟಿ ಟಿ, ಡಿಡಿಟಿ ಈಗೆಲ್ಲ, ಬಟ್ ಹಳೆ ಡೇಟಾಗೆ ಬೇಕಾಗ್ಬೋದು, MAT, capital gains tax, stamp duty.
ಹೇಳಿಬಿಡಿ. ಹ್ಮ್ ದೊಡ್ಡ list.
Afghanistan: income tax, business receipt tax, B R T, payroll withholding, contractor withholding, rent withholding, ಆಮೇಲೆ fix taxes.
Okay.
Bhutan: corporate income tax, personal income tax, business income tax, sales tax, customs duty, ಮತ್ತೆ ಟೂರಿಸಂಗೆ ಸಂಬಂಧಪಟ್ಟ ಹಾಗೆ ಒಂದು unique sustainable development fee, S D F ಕೂಡ ಇದೆ.
ಓ, S T F.
China: corporate income tax, personal income tax, value added tax, V A T, consumption tax, land appreciation tax, stamp duty, resource tax.
ಚೀನಾದಲ್ಲೂ V A T ಇದೆ.
Pakistan: income tax, sales tax, federal excise duty, F E D, customs duty ಮತ್ತೆ ಸೇವೆಗಳ ಮೇಲೆ provincial sales tax.
Hmm
Nepal: income tax, value added tax, V A T, excise duty, customs duty.
ನೇಪಾಳದಲ್ಲೂ V A T.
Bangladesh: income tax, value added tax, supplementary duty, customs duty, excise duty.
Okay.
Myanmar: income tax, commercial tax, specific goods tax, stamp duty, customs duty.
Wow, ಈ ಲಿಸ್ಟ್ ನೋಡಿದ್ರೇನೆ ಗೊತ್ತಾಗುತ್ತೆ ಸಾಫ್ಟ್ವೇರ್ ಹ್ಯಾಂಡಲ್ ಮಾಡಬೇಕಾಗಿರೋ ರೂಲ್ಸು ಎಷ್ಟು ಬೇರೆ ಬೇರೆ ಥರ ಇದೆ, ಎಷ್ಟು ಕಾಂಪ್ಲೆಕ್ಸ್ ಆಗಿದೆ ಅಂತ.
ಹೌದು, ಇದು ಕಂಪನಿ ಹೇಳ್ಕೊಂಡಿರೋ ಕಸ್ಟಮೈಸೇಷನ್ ಕೆಪಾಸಿಟಿಯ ಒಂದು ಚಿತ್ರಣ ಕೊಡುತ್ತೆ.
ನಿಜಕ್ಕೂ ತುಂಬಾ ಡೈವರ್ಸ್ ಆಗಿದೆ. ಕೊನೆಯದಾಗಿ, ಕಂಪನಿ ಬಗ್ಗೆ ಅವರು ತಾವೇ ಏನು ಹೇಳ್ಕೊಳ್ತಾರೆ? ಅವರ ವ್ಯಾಲ್ಯೂಸ್ ಅಥವಾ ವರ್ಕ್ ಸ್ಟೈಲ್ ಬಗ್ಗೆ ಏನಾದರೂ ಇದೆಯಾ ಸೋರ್ಸ್ನಲ್ಲಿ?
ಹ್ಮ್ ಇದೆ. ಸಿಂಪಲ್ ಆಗಿ ಹೇಳೋದಾದ್ರೆ, ಜನರು ನಮಗೆ ಮುಖ್ಯ ಅಂತಾರೆ. ಅಂದ್ರೆ ಕಸ್ಟಮರ್ಸ್ ಮತ್ತೆ ಅವರ ಟೀಮ್ ಮೆಂಬರ್ಸ್ ಇಬ್ರು ಇರ್ಬೋದು.
ಹ್ಮ್
ಅವರ ಸಕ್ಸಸ್ಗೆ ಅವರೇ ಕಾರಣ ಅಂತ.
ಅವರ ವರ್ಕಿಂಗ್ ಸ್ಟೈಲ್ ಯುನೀಕ್ ಆಗಿದೆ, ಅದು ಚಾಲೆಂಜ್ಗಳನ್ನ ಎದುರಿಸೋಕೆ ಹೆಲ್ಪ್ ಮಾಡುತ್ತೆ ಅಂತಾರೆ.
ಸರಿ.
ಅವರ ಟೀಮ್ ಬರೀ ಕೋಡರ್ಸ್ ಅಲ್ಲ, ಬದಲಿಗೆ creative problem solvers, thinkers, planners ಎಲ್ಲರ ಮಿಶ್ರಣ ಅಂತ ಹೇಳಿದ್ದಾರೆ.
ಓಕೆ.
ಟೆಕ್ನಾಲಜಿ ಯೂಸ್ ಮಾಡಿ ಬೇರೆಯವರಿಗೆ ಹೆಲ್ಪ್ ಮಾಡೋದು ಮತ್ತೆ ಕಂಟಿನ್ಯೂಸ್ ಇನೋವೇಷನ್ ಮತ್ತೆ ಲರ್ನಿಂಗ್ಗೆ ಇಂಪಾರ್ಟೆನ್ಸ್ ಕೊಡೋದು ತಮ್ಮ ಬೇಸಿಕ್ ಪ್ರಿನ್ಸಿಪಲ್ಸ್ ಅಂತ ವಿವರಿಸ್ತಾರೆ.
ಇದು ಅವರು ಫಾಲೋ ಮಾಡ್ತಿರೋ ಬಿಸ್ನೆಸ್ ಮಾಡೆಲ್ಗೆ, ಅಂದ್ರೆ ಪಾರ್ಟ್ನರ್ಶಿಪ್ ಮತ್ತೆ ಲೋಕಲ್ ರಿಕ್ವೈರ್ಮೆಂಟ್ಗೆ ತಕ್ಕ ಹಾಗೆ ಕಸ್ಟಮೈಸೇಷನ್ ಮಾಡೋದಕ್ಕೆ ಹೊಂದಿಕೊಂಡ ಹಾಗಿದೆ.
ಹೌದು.
ಸಮಸ್ಯೆಗಳನ್ನ ಬಗೆಹರಿಸೋದು, ಕಸ್ಟಮರ್ ನೀಡ್ಸ್ಗೆ ರೆಸ್ಪಾಂಡ್ ಮಾಡೋ ಮನೋಭಾವ ಇದೆಯಲ್ಲ, ಅದು ಈ ಥರ ಡೈವರ್ಸ್ ಮಾರ್ಕೆಟ್ಗಳಲ್ಲಿ ತುಂಬಾ ಮುಖ್ಯ ಆಗತ್ತೆ.
ಖಂಡಿತವಾಗಿಯೂ. ಆ ಲೋಕಲ್ ಪಾರ್ಟ್ನರ್ಗಳ ಮೂಲಕ ಮಾರ್ಕೆಟ್ನ ಪಲ್ಸ್ ಅರ್ಥ ಮಾಡ್ಕೊಂಡು ಅದಕ್ಕೆ ತಕ್ಕ ಹಾಗೆ ತಮ್ಮ ಟೆಕ್ನಿಕಲ್ ಸೊಲ್ಯೂಷನ್ಸ್ನ ಅಡ್ಯಾಪ್ಟ್ ಮಾಡೋ ಪ್ರಯತ್ನ ಇಲ್ಲಿ ಕಾಣಿಸುತ್ತೆ.
ಸರಿ, ಹಾಗಾದ್ರೆ ಈ ಚರ್ಚೆಯ ಕೀ ಪಾಯಿಂಟ್ಸ್ ಎಲ್ಲ ಒಟ್ಟಿಗೆ ತರೋಣ. ಕಿಟ್ಟಿಸ್ ಮೈಕ್ರೋ ಸೊಲ್ಯೂಷನ್ಸ್ ಸೌತ್ ಏಷ್ಯಾದ ಬೇರೆ ಬೇರೆ ದೇಶಗಳಲ್ಲಿ ಲೋಕಲ್ ಟ್ಯಾಕ್ಸ್ ರೂಲ್ಸ್ಗೆ ತಕ್ಕ ಹಾಗೆ ಕಸ್ಟಮೈಸ್ ಮಾಡಿದ ಇ ಆರ್ ಪಿ ಮತ್ತೆ ಅಕೌಂಟಿಂಗ್ ಸಾಫ್ಟ್ವೇರ್ಗಳನ್ನು ಮಾರಾಟ ಮಾಡೋಕೆ ಒಂದು ಲೋ ಬ್ಯಾರಿಯರ್ ಪಾರ್ಟ್ನರ್ಶಿಪ್ ಆಫರ್ ಮಾಡ್ತಿದೆ.
ಹ್ಮ್
ಇದರಲ್ಲಿ ಪಾರ್ಟ್ನರ್ಸ್ ಮೇನ್ ಆಗಿ ಕಸ್ಟಮರ್ಸ್ನ ಗುರುತಿಸಿ ಅವರ ನೀಡ್ಸ್ ತಿಳಿಸಿದ್ರೆ company technical implementation, training, support ಎಲ್ಲ ನೋಡ್ಕೊಳ್ಳುತ್ತೆ.
ಹೌದು.
ಹಾಗಾದ್ರೆ ಇದೆಲ್ಲದರ ಅರ್ಥವೇನು?
ಇದರ ಅರ್ಥ ಈ ಕಂಪನಿ ಲೋಕಲ್ ಮಾರ್ಕೆಟ್ ನಾಲೆಡ್ಜ್ ಪಾರ್ಟ್ನರ್ಗಳ ಮೂಲಕ ಮತ್ತೆ ಸೆಂಟ್ರಲೈಸ್ಡ್ ಟೆಕ್ನಿಕಲ್ ಎಕ್ಸ್ಪರ್ಟೈಸ್ ತಮ್ಮ ಟೀಮ್ ಮೂಲಕ ಎರಡನ್ನೂ ಸೇರಿಸಿ ಈ ಜಿಯೋಗ್ರಾಫಿಕಲಿ ಮತ್ತೆ ರೆಗ್ಯುಲೇಟರಿ ಆಚನೆಯಿಂದ ಕಾಂಪ್ಲೆಕ್ಸ್ ಆಗಿರೋ ರೀಜನಲ್ಲಿ ತಮ್ಮ ರೀಚ್ ಜಾಸ್ತಿ ಮಾಡ್ಕೊಳ್ಳೋಕೆ ಒಂದು ಕ್ಲಿಯರ್ ಸ್ಟ್ರಾಟಜಿ ಫಾಲೋ ಮಾಡ್ತಿದೆ.
ಹ್ಮ್
ಅದರಲ್ಲೂ ಈ ಡೈವರ್ಸ್ ಟ್ಯಾಕ್ಸ್ ಸಿಸ್ಟಮ್ಗಳಿಗೆ ಸಾಫ್ಟ್ವೇರ್ ಕಸ್ಟಮೈಸ್ ಮಾಡೋ ಕೆಪಾಸಿಟಿಯನ್ನ ತಮ್ಮ main selling point, U S P ಮತ್ತೆ ಕಾಂಪಿಟೇಟಿವ್ ಅಡ್ವಾಂಟೇಜ್ ಆಗಿ ಅವರು ಮುಂದಿಡ್ತಿದ್ದಾರೆ.
ಓಕೆ, ಕೊನೆಯದಾಗಿ ಕೇಳುಗರಿಗೆ ಒಂದು ಚಿಂತನೆಗೆ ಹಚ್ಚುವ ವಿಚಾರ.
ಹೇಳಿ.
ಪಾರ್ಟ್ನರ್ಶಿಪ್ ಮತ್ತೆ ಲೋಕಲ್ ನೀಡ್ಸ್ಗೆ ತಕ್ಕಂತೆ, ಎಸ್ಪೆಷಲಿ ಟ್ಯಾಕ್ಸ್ನಂತಹ ಕಾಂಪ್ಲೆಕ್ಸ್ ವಿಷಯಗಳಲ್ಲಿ ಕಸ್ಟಮೈಸೇಷನ್ ಮಾಡೋದ್ರ ಮೇಲೆ ಈ ಕಂಪನಿ ಇಷ್ಟು ಫೋಕಸ್ ಮಾಡ್ತಿರೋದನ್ನ ನೋಡಿದ್ವಿ.
ಹ್ಮ್
ಇದನ್ನ ಗಮನದಲ್ಲಿಟ್ಕೊಂಡು ಇಂಡಿಯಾ, ಪಾಕಿಸ್ತಾನ್, ಬಾಂಗ್ಲಾದೇಶ್, ನೇಪಾಳ ಈ ಥರ ಫಾಸ್ಟ್ ಆಗಿ ಬದಲಾಗ್ತಿರೋ ಸೌತ್ ಏಷಿಯನ್ ಮಾರ್ಕೆಟ್ಗಳಲ್ಲಿ ಲೋಕಲ್ ಬಿಸ್ನೆಸ್ ಸಾಫ್ಟ್ವೇರ್ ಸೊಲ್ಯೂಷನ್ಸ್ಗಳಿಗೆ ಮುಂದಿನ ಗಡಿ ಏನಾಗಿರಬಹುದು?
ಒಳ್ಳೆ ಪ್ರಶ್ನೆ.
ಟ್ಯಾಕ್ಸ್ ಬಿಟ್ಟು ಬೇರೆ ಯಾವ ಲೋಕಲ್ ಕಾಂಪ್ಲೆಕ್ಸಿಟೀಸ್, ಉದಾಹರಣೆಗೆ ಬೇರೆ ಬೇರೆ ರೀಜನಲ್ ಬಿಸ್ನೆಸ್ ಪ್ರಾಕ್ಟೀಸಸ್, ಮಲ್ಟಿಲಿಂಗ್ವಲ್ ಅಗತ್ಯತೆಗಳು, unique local supply chain challenges ಅಥವಾ ಡಿಜಿಟಲ್ ಪೇಮೆಂಟ್ ಸಿಸ್ಟಮ್ಸ್ನ ಡೈವರ್ಸಿಟಿ, ಇದೇ ಥರದ ಸೂಕ್ತವಾದ ಹೆಚ್ಚು ಕಸ್ಟಮೈಸ್ಡ್ ಟೆಕ್ನಿಕಲ್ ಸೊಲ್ಯೂಷನ್ಸ್ಗಳನ್ನು ಬೇಡಬಹುದು. ಇದರ ಬಗ್ಗೆ ಯೋಚಿಸೋಕೆ ಇದೊಂದು ಒಳ್ಳೆ ಪಾಯಿಂಟ್ ಅಲ್ವಾ?
ಖಂಡಿತ ಯೋಚಿಸಬೇಕಾದ ವಿಷಯ.
We need to streamline our workflow to meet the new deadlines.
Thank you for watching this video. Please like, share, follow, and subscribe.